Hi, welcome back to ನಿಮ್ಮ ಗಗನ ಯೂಟ್ಯೂಬ್ ಚಾನಲ್. ಬನ್ನಿ, ಇವತ್ತು ಚಿಕನ್ ಮ್ಯಾಗಿ ಹೆಂಗೆ ಮಾಡೋದು ಅಂತ ನೋಡೋಣ. ನಿಮಗೂ ತಿನ್ನಬೇಕು ಅನಿಸ್ತಿದೆ ಅಲ್ವಾ? ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ನೋಡೋಣ. ಚಿಕ್ಕದು 2 ಈರುಳ್ಳಿ, ಟೊಮೊಟೊ, 3 ಪ್ಯಾಕೆಟ್ ಮ್ಯಾಗಿ, ಧನಿಯಾ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, 3 ಮೆಣಸಿನ್ಕಾಯಿ, ಮೇಯ್ನಾಗಿ ಚಿಕನ್ ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಂಡ್ 10 ರುಪೀಸ್ ಮ್ಯಾಗಿ ಮಸಾಲ. ಈರುಳ್ಳಿ ಸಿಪ್ಪೆ ಎಲ್ಲ ತಕ್ಕೊಬೇಕು. ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ಹಚ್ಕೊಬೇಕು. ನೋಡಿ, ವಿಡಿಯೋದಲ್ಲಿ ಹಚ್ತಾ ಇದ್ದಾರಲ್ಲ, ಆ ಥರ ಹಚ್ಕೊಬೇಕು. ಇಲ್ಲ ನಿಮ್ಮ ಕೈಯಲ್ಲಿ ಕ್ಲೀನಾಗಿ ಹಚ್ಚಕ್ಕೆ ಬರಲ್ಲ ಅಂದರೆ ಕಟ್ಟರಲ್ಲಿ ತೊಗೊಂಡು ಕ್ಲೀನಾಗಿ ಕಟ್ ಮಾಡ್ಬೋದು. ಟೊಮೊಟೊ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಹಚ್ತಾ ಇದ್ದೀವಿ. ಒಂದು 3 ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ತರಕಾರಿ ಕಟ್ ಮಾಡಿದ್ದಾದಮೇಲೆ ಚಿಕನ್ ತೊಳೆದಿಟ್ಕೊಬೇಕು ಫಸ್ಟು. ಬಾಣಲಿ ಇಟ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಬೇಕು. ಚಿಕನ್ಗೆ ಎಷ್ಟು ಬೇಕು ಅಂತ ಗೊತ್ತಿರುತ್ತಲ್ಲ ಅಷ್ಟು. ಎಣ್ಣೆ ಕಾಯಿದ್ದೈತೆ, ಈಗ ಈರುಳ್ಳಿ ಹಾಕ್ತಾಯಿದ್ದೀವಿ. ಈರುಳ್ಳಿನ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಬೇಕು. ಆಗಾಗ ಈ ಥರ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತದು. ಎಣ್ಣೆಲಿ ಈ ಥರ ಚೆನ್ನಾಗಿ ಫ್ರೈ ಆಗಬೇಕದು. ನನಗಂತೂ ಈರುಳ್ಳಿ ಇಷ್ಟ ಆಗಲ್ಲ, ನಾನು ಅದಕ್ಕೆ ಯಾವ್ದ್ರಲ್ಲಿ ಹಾಕಿದ್ರು ನಾನು ಈರುಳ್ಳಿ ತೆಗ್ದು ಸೈಡಿಗೆ ಇಡ್ತೀನಿ. ಬಟ್ ಚಿಕನ್ ಮಾಡಬೇಕಂದ್ರೆ ಈರುಳ್ಳಿ ಬೇಕೇ ಬೇಕಲ್ವಾ. ಅದು ಚೆನ್ನಾಗಿ ಫ್ರೈ ಆಗೋ ತನಕ ಅದನ್ನು ಆಡಿಸ್ತಾನೆ ಇರ್ಬೇಕು ನಾವು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಚಿಕನ್ ತೊಳೆದು ಇಟ್ಕೊಂಡಿದ್ದೀರಲ್ವ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕದು. ಎಣ್ಣೆಲೆಲ್ಲ ಇರ್ಕೊಬೇಕದು. ಪೇಸ್ಟಾಗಿ ಕಾಣ್ತಿಲ್ದಂಗೆ ಈ ಥರ ಎಣ್ಣೆಲಿ ಫುಲ್ಲು ಫ್ರೈ ಆಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾನೆ ಇರ್ಬೇಕು ನಾವು, ಅದು ಫುಲ್ ಫ್ರೈ ಆಗೋ ತನಕ. ಚಿಕನ್ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ವಲ್ಲ, ಸಣ್ಣದಾಗಿ ಪೀಸ್ ಮಾಡಿ ಅದನ್ನು ತೊಳೆದಿಟ್ಟಿದ್ವಲ್ಲ, ಅದನ್ನೆಲ್ಲ ಈಗ ಇದ್ರೊಳಗಡೆ ಹಾಕಬೇಕು. ನಿಮ್ಗೆ ಯಾವ ಸೈಜಿಗೆ ಚಿಕನ್ ಪೀಸ್ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಬೇಕು. ಪೀಸು ಚೆನ್ನಾಗಿ ಬೇಯಬೇಕು ಅಂತ ಲೋ ಫ್ಲೇಮಲ್ಲಿ ಇದ್ದಿದ್ದು ಹೈ ಫ್ಲೇಮ್ಗೆ ಇಟ್ಟಿದ್ದೀವಿ. ಚಿಕನ್ಗೆ ಉಪ್ಪು ಇಳಿಬೇಕಲ್ವ, ಹಂಗಾಗಿ ಉಪ್ಪು ಹಾಕ್ತಾಯಿದ್ದೀವಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ, ಉಪ್ಪು ಹಾಕಿದ್ದೀವಲ್ಲ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಬೇಯಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಚಿಕನ್ ಎಣ್ಣೆಲಿ ಬೇಯ್ತಾ ಇದೆ. ಆ ಗ್ಯಾಪಲ್ಲಿ ನಾವು ಧನಿಯಾ ಪುಡಿ, ಮ್ಯಾಗಿ ಮಸಾಲೆ ಎಲ್ಲ ಎತ್ತಿಟ್ಕೊಳ್ಳೋಣ ಬನ್ನಿ.
ಅವಾಗವಾಗ ಈ ಥರ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಅಂಟುಬಿಡುತ್ತದು. ಈಗ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಹಾಕ್ಬೇಕು ನಾವು. ಈಗ ಹಾಕ್ತಾಯಿದ್ದೀವಿ ನಾವು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದು ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ತಾಯಿದ್ದೀವಿ. ಟೊಮೊಟೊ, ಮೆಣಸಿನ್ಕಾಯಿ, ಚಿಕನ್ ಎಲ್ಲ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕದು, ಎಲ್ಲ ಫ್ರೈ ಆಗಬೇಕು ಕ್ಲೀನಾಗಿ. ತಿನ್ನೋಕ್ಕೆ ಟೇಸ್ಟಿಯಾಗಿರಬೇಕು ಅಂದರೆ ನಾವು ಜಾಸ್ತಿ ವರ್ಕ್ ಮಾಡಬೇಕಲ್ವಾ, ಹಾಗಾಗಿ ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮ್ಯಾಗಿ ಮಸಾಲಾನ ಕಟ್ ಮಾಡ್ಕೊಂಡಿದ್ವಲ್ಲ, ಇದು ಮ್ಯಾಗಿ ಮಸಾಲಾನ ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ಒಂದು ಸ್ಪೂನ್ ಧನಿಯಾ ಪುಡಿ, ಎರಡು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಧನಿಯಾ ಪುಡಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀರು ಹಾಕ್ಬೇಕು ನಾವು. ಒಂದು ಗ್ಲಾಸಷ್ಟು ಹಾಕಿ ಫಸ್ಟು ಕರೆಕ್ಟಾಗಿದ್ದರೆ, ಕ್ವಾಂಟಿಟಿ ಕರೆಕ್ಟಾಗಿದ್ದರೆ ನೋಡ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದು ಅರ್ಧ ಗ್ಲಾಸ್ ಹಾಕಬೇಕು. ನೀರು ಹಾಕಿದ್ಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ಅದನ್ನು. ಆವಾಗಲೇ ಹಾಕಿದ್ದು ಉಪ್ಪು ಚಿಕನ್ನಿಗೆ, ಇವಾಗ ನಮಗೆ ಇದು ಫುಲ್ ನೀರು ಹಾಕಿದ್ದೀವಲ್ಲ, ಇದು ಕರೆಕ್ಟಾಗಿ ಉಪ್ಪು ಬೇಕಲ್ಲ, ಇವಾಗ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕಬೇಕು. ನೋಡಿ, ನೀರು ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಕುದಿಬೇಕು. ಇನ್ನೂ ಜೋರಾಗಿ ಕುದಿಯುತ್ತೆ, ಆ ಥರ ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಕುದಿಬೇಕು. ಯಾವ ಥರ ಕುದೀತಿದೆ ಅಲ್ವಾ, ಅದು ನೋಡಿದ್ರೇ ತಿನ್ಬೇಕನ್ನಿಸ್ತೈತೆ. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮ್ಯಾಗಿ ಕಟ್ ಮಾಡಿರ್ತೀವಲ್ಲ, ಆ ಮ್ಯಾಗಿ ಎಲ್ಲ ಅದರೊಳಗಡೆ ಹಾಕಬೇಕು. ಮಾಮೂಲಿ ನಾವು ಮ್ಯಾಗಿ ಹೆಂಗೆ ಬೇಯಿಸ್ಕೊತೀವೋ ಅದೇ ಥರ ಈ ನೀರಲ್ಲೂ ಬೇಯುತ್ತೆ ಅಷ್ಟೇ. ಇದರಲ್ಲಿ ಏನು ಬೇರೆ ಥರ ಏನು ಜಾಸ್ತಿ ಟೈಮ್ ಬಿಡಬೇಕು ಅಂತ ಆ ಥರ ಎಲ್ಲ ಏನಿಲ್ಲ. ಆದರೆ ಚಿಕನ್ ಬೇಯೋಕ್ಕೆ ಮಾತ್ರ ಸ್ವಲ್ಪ ಟೈಮ್ ಬಿಡಬೇಕು. ಮ್ಯಾಗಿನ ಈ ಥರ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಅದು ಹೆಂಗಿರುತ್ತೋ ಹಾಗೆ ಇರುತ್ತೆ. ನಾವು ಮ್ಯಾಗಿಗೆ ಸ್ವಲ್ಪ ನೀರು ಸಾಲಿಲ್ಲ, ನಾವು ಹಂಗಾಗಿ ಇನ್ನೊಂದು ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ಒಂಚೂರು ನೀರು ಹಾಕ್ಕೊಂಡ್ವಿ. ಇದು ಮ್ಯಾಗಿ ಮಸಾಲ ಅಂತ ಒಂದು 10 ರುಪೀಸ್ ಪ್ಯಾಕ್ ಸಿಗುತ್ತೆ ಗೊತ್ತಾ, ಅದು ಹಾಕಿ ಪೌಡರ್ ಅದು, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು.
ಒಂದು 2 ಮಿನಿಟ್ಸ್ ಮ್ಯಾಗಿ ಬೇಯಕ್ಕೆ ಬಿಡಬೇಕು. Finally Maggi chicken ready. Smell ಮಾತ್ರ ಸಖತ್ತಾಗೈತೆ. ನೈಗೆ ತಿನ್ಬಿಡ್ತೀನಿ. ಕೊತ್ತಂಬರಿ ಒಂದು ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇರೋದೆ. ಬನ್ನಿ ಹಾಕ್ಕೊಡೋಣ, ಟೇಸ್ಟ್ ಕೇಳೋಣ ಹೆಂಗಿದೆ ಅಂತ. ಹೆಂಗೈತೆ? ಇನ್ನೂ ಹೆಚ್ಚು ವಿಡಿಯೋಗಾಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.